ಪ್ರಿಯ ವೀಕ್ಷಕರಲ್ಲಿ ನನ್ನದೊಂದು ವಿನಂತಿ. ಅನೇಕ ಚಾನಲ್ಗಳಲ್ಲಿ ಮನರಂಜನೆ ಅಥವಾ ಮನಮುಟ್ಟುವ ಅನೇಕ ಕಥೆಗಳನ್ನು ನೋಡುತ್ತಿರುತ್ತೀರಿ, ಸಂತೋಷ ಪಡುತ್ತಿರುತ್ತೀರಿ. ಸಂತೋಷ. ಇದರ ಜೊತೆಯಲ್ಲಿ ಸ್ವಲ್ಪ ಯೋಚಿಸಬೇಕು. ನಾವು ಮನರಂಜನೆಗಾಗಿ ಎಷ್ಟು ಕಾಲ ಖರ್ಚು ಮಾಡಿದೆವು, ಎಷ್ಟು ಹಣ ಖರ್ಚು ಮಾಡಿದೆವು, ನಾವು ಪಡೆದ ಲಾಭ ಏನು? ಲಾಭ ಎಂದರೆ ಹಣ ಸಂಪಾದನೆ ಅಲ್ಲ, ನಾವು ಅದರಿಂದ ಮನಸ್ಸಿಗೆ ಏನು ತರಬೇತಿ ಕೊಟ್ಟೆವು. ಮನಸ್ಸಿಗೆ ತರಬೇತಿ ಸಿಕ್ಕಿ ಅದರಿಂದ ನಮ್ಮ ಗೊಂದಲಗಳು ಪರಿಹಾರವಾದರೆ ಅದು ಲಾಭ. ಈಗಿನ ಆಧುನಿಕ ಜೀವನದಲ್ಲಿ ಎಲ್ಲಿ ನೋಡಿದರೂ ಸುಲಿಗೆ, ದರ್ಪ, ಅಹಂಕಾರ, ಭ್ರಷ್ಟಾಚಾರ, ಅನ್ಯಾಯ ಇದೇ ದೇಶವಿಡೀ ತಾಂಡವವಾಡುತ್ತಿದೆ. ಇದಕ್ಕೆ ಕಾರಣ ಈಗಿನ ಮಾನವನಿಗೆ ತನ್ನ ಸ್ವರೂಪ ಚಿಂತನೆ ಇಲ್ಲ, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅದರ ಪ್ರತಿಫಲವಾಗಿ ಸ್ವೇಚ್ಛಾಚಾರಿಯಾಗಿ ಮನಬಂದಂತೆ ನಡೆಯುತ್ತಾನೆ. ಜೀವನವನ್ನು ನರಕಪ್ರಾಯ ಮಾಡಿಕೊಂಡು ನರಳುತ್ತಾನೆ. ಮನುಷ್ಯನ ಉನ್ನತಿಗೆ ಆಧ್ಯಾತ್ಮಿಕ ಚಿಂತನೆ ಮುಖ್ಯ. ಅದರಿಂದ ಸಕಲ ಸೌಭಾಗ್ಯಗಳು ಕೈಗೂಡಿ ಬರಲು ಸಾಧ್ಯ. ಬೇರೆ ಯಾವ ದಾರಿಯೂ ಇಲ್ಲ. ಅದಕ್ಕಾಗಿಯೇ ಈ Vismaya Jagath ಎಂಬ ಯೂಟ್ಯೂಬ್ ಚಾನಲ್ ಸೃಷ್ಟಿಯಾಗಿದೆ. ಇದರಲ್ಲಿ ಬರುವ ವಿಷಯಗಳನ್ನು ಪೂರ್ಣ ಪ್ರಮಾಣದಲ್ಲಿ ನೋಡಿ ಅರ್ಥ ಮಾಡಿಕೊಂಡು ಮನಸ್ಸಿಗೆ ತರಬೇತಿ ಕೊಟ್ಟರೆ ಎಲ್ಲ ಕಷ್ಟ ನಷ್ಟಗಳು ಭಸ್ಮವಾಗುವುದರಲ್ಲಿ ಸಂದೇಹವಿಲ್ಲ. ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ಸ್ ಆಗಿ. ಮನಸ್ಸು ಎಂದರೆ ಏನು? ಇದರ ಉಗಮ ಎಲ್ಲಿ? ಮೈಂಡ್ ಮನಸ್ಸೇ? ತಿಳಿಯಲು ಒಂದೇ ದಾರಿ. ನಮ್ಮ ನಮ್ಮ ಆಚರಣೆಗಳು ಪೊಳ್ಳುಗಳಲ್ಲ, ಮಹತ್ವವನ್ನು ಹೊಂದಿವೆ. ಸಂಸ್ಕಾರಗಳೇ ಜೀವನದ ಆಧಾರ ಸ್ತಂಭಗಳು. ಈಗಿನ ಜನಜೀವನ ನೀತಿ ನಿಯಮಗಳಿಂದ ವಂಚಿತವಾಗಿ ಸ್ವೇಚ್ಛಾಚಾರಗಳಿಗೆ ತುತ್ತಾಗಿ ದೇಶವೇ ಸೌಖ್ಯಗಳಿಂದ ಶೂನ್ಯವಾಗುತ್ತಿದೆ. ಜೀವನಕ್ಕೆ ಮಹತ್ವ ಬರುವುದು ಮನಸ್ಸಿನಿಂದ. ಮನಸ್ಸಿನ ವಿದ್ಯೆ ಎಲ್ಲಿದೆ? ಮನಸ್ಸು ಎಂದರೆ ಏನು? ಇದರ ಉಗಮ ಎಲ್ಲಿ? ಮೈಂಡ್ ಮನಸ್ಸೇ? ತಿಳಿಯಲು ಒಂದೇ ದಾರಿ. ನಮ್ಮ ನಮ್ಮ ಆಚರಣೆಗಳು ಪೊಳ್ಳುಗಳಲ್ಲ, ಮಹತ್ವವನ್ನು ಹೊಂದಿವೆ. ಸಂಸ್ಕಾರಗಳೇ ಜೀವನದ ಆಧಾರ ಸ್ತಂಭಗಳು. ಈಗಿನ ಜನಜೀವನ ನೀತಿ ನಿಯಮಗಳಿಂದ ವಂಚಿತವಾಗಿ ಸ್ವೇಚ್ಛಾಚಾರಗಳಿಗೆ ತುತ್ತಾಗಿ ದೇಶವೇ ಸೌಖ್ಯಗಳಿಂದ ಶೂನ್ಯವಾಗುತ್ತಿದೆ. ಕಾರಣ ಆಚರಣೆಗಳ ಗುಟ್ಟು ಗೊತ್ತಿಲ್ಲ. ಇದು ನಮ್ಮ ಮಹಾಭಾರತ ನಮ್ಮ ಮನಸ್ಸಿಗೆ ಕೊಡುತ್ತಿರುವ ತರಬೇತು, ಟ್ರೈನಿಂಗು.
ಯಾವ ಪ್ರಾಣಿಗೇ ಆದರೂ ದ್ರೋಹವನ್ನು ಎಸಗದೇ ಇರುವುದು, ಸದಾ ಸಂತುಷ್ಟನಾಗಿರುವುದು, ಒಳ್ಳೆಯ ಚಾರಿತ್ರ್ಯ ಅಂದರೆ ನಡತೆ, ಸರಳತೆ, ತಪಶ್ಚರಣೆ, ಜಿತೇಂದ್ರಿಯತೆ, ಸತ್ಯನಿಷ್ಠೆ, ನ್ಯಾಯವಾದ ರೀತಿಯಲ್ಲಿ ಸಂಪಾದಿಸುವುದನ್ನು ಶ್ರದ್ಧಾಪೂರ್ವಕವಾಗಿ ಸತ್ಪಾತ್ರನಿಗೆ ದಾನ ಕೊಡುವುದು, ಇವೆಲ್ಲವೂ ಯಜ್ಞ ಮಾಡಿದ ಫಲಕ್ಕೆ ಸಮಾನವಾದ ಫಲವನ್ನೇ ಕೊಡುತ್ತವೆ. ಇದು ಮಹಾಭಾರತದ ವೈಭವ. ಇಡೀ ಜಗತ್ತನ್ನು ತನ್ನ ಕಪಿಮುಷ್ಟಿಯಲ್ಲಿ ಹಿಡಿದು ಆಡಿಸುತ್ತಿರುವ ಶಕ್ತಿ ಮನಸ್ಸು. ಈಗಿನ ಕಾಲದ ವಿದ್ಯಾಭ್ಯಾಸದ ವೈಖರಿಯಲ್ಲಿ ಬಹುಮುಖ್ಯವಾದ ಜೀವನಕ್ಕೆ ತಿಳಿಯಲೇಬೇಕಾದ ಅಂಶಗಳು ಸಿಗುವ ಸಂಭವ ಕಮ್ಮಿ. ಸಕಲ ಜೀವಿಗಳಿಗೂ ಸೌಖ್ಯ ನೀಡುವಂತಹ ಯಾವ ಒಂದೇ ಒಂದು ವಿದ್ಯೆಯಿಂದ ಸಕಲ ಸೌಭಾಗ್ಯಗಳೂ ಕೂಡಿ ಬರುವುದೋ, ಜೀವನದ ಎಂತಹುದೇ ದುಃಖ ಪರಿಸ್ಥಿತಿಯನ್ನು ದಾಟಿ ಮುಂದೆ ಸಾಗುವ ಧೈರ್ಯ, ಶೌರ್ಯ, ಶಾಂತಿ, ಸಹನೆ, ವಿವೇಕ, ಸರಿತಪ್ಪುಗಳನ್ನು ವಿವೇಚಿಸಿ ತಿಳಿದುಕೊಳ್ಳುವ ಸಾಮರ್ಥ್ಯ ಬರುವುದೋ, ಅಂತಹ ದೈವೀ ರಹಸ್ಯಗಳನ್ನು ಅರಿಯುವ ಯೋಗ್ಯತೆಯನ್ನು ಕೊಡುವ, ದೈವಕ್ಕೂ ನಮ್ಮ ಜೀವನಕ್ಕೂ ಹಾಗೂ ಈ ಲೋಕಕ್ಕೂ ಇರುವ ಸಂಬಂಧವನ್ನು ತಿಳಿಹೇಳುವ, ಜೀವಿಯನ್ನು ಬಂಧನಗಳಿಂದ, ನಾನಾ ಬಗೆಯ ಬಾಧೆಗಳಿಂದ, ಸಂಕಷ್ಟಗಳಿಂದ ಪಾರು ಮಾಡಿಕೊಳ್ಳುವ ಉಪಾಯವನ್ನು ತೋರಿಸುವ, ಇಷ್ಟೇ ಅಲ್ಲದೆ ಜೀವನದ ಸಾರ್ಥಕತೆಗೆ ಅಗತ್ಯವಾದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡುವ ಮಹಾನ್ ವಿದ್ಯೆಯ ಲೋಪ ಆಧುನಿಕ ವಿದ್ಯೆಯಲ್ಲಿ ಕಂಡುಬರುತ್ತದೆ. ನಮ್ಮ ಬದುಕಿನ ಯಾನದಲ್ಲಿ ಅಂದರೆ ಪ್ರಯಾಣದಲ್ಲಿ ಬಹುಮುಖ್ಯ ಪಾತ್ರ ವಹಿಸುವುದು ಮನಸ್ಸು. ಇಂತಹ ಮನಸ್ಸಿನ ಸ್ಥಿತಿಗತಿಗಳ ತಿಳುವಳಿಕೆಗೆ ಅಗತ್ಯವೆನಿಸುವ ವಿದ್ಯೆಯೇ ಶೂನ್ಯವಾಗಿದೆ. ಮನಸ್ಸು ಎಂದರೆ ಮೈಂಡ್ ಎಂಬ ಪಾಠ. ಮೈಂಡ್ ಅಂದರೆ ಏನು? ನಮ್ಮ ತಲೆಯಲ್ಲಿ ಇರುವ ಮೆದುಳು ಅಷ್ಟೇ ತಾನೇ. ಇದು ನಮ್ಮ ಶರೀರದ ಒಂದು ಭಾಗ ಹಾಗೂ ಶರೀರಕ್ಕೆ ಮಾತ್ರ ಸಂಬಂಧಿಸಿದ ಅಂಗ. ಶರೀರ ನಾಶವಾದರೆ ಮೈಂಡ್ ನಾಶವಾಗುತ್ತದೆ. ಆದರೆ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಮನಸ್ಸಿನ ಬಗ್ಗೆ ಅತ್ಯಂತ ರಹಸ್ಯ ವಿಚಾರಧಾರೆಗಳು ಬರುತ್ತವೆ. ಮನಸ್ಸಿಗೂ ನಮ್ಮ ಬದುಕಿನ ಎಲ್ಲ ರೀತಿಯ ಆಗುಹೋಗುಗಳಿಗೂ ಇರುವ ನಿಕಟ ಸಂಬಂಧದ ಬಗ್ಗೆ ಅದ್ಭುತ ಅನುಭವ ಕೊಡುವ ವಿಚಾರಧಾರೆಗಳು ಸಾಕಷ್ಟಿವೆ. ಅದರ ಪ್ರಕಾರ ನಮ್ಮ ನಮ್ಮ ಆಚರಣೆಗಳ ಅನುಷ್ಠಾನದಿಂದ ನಾವು ಪಡೆಯುವ ಫಲ ಹಾಗೂ ನಮ್ಮ ಅನುಭವಕ್ಕೆ ಬರುವ ಜ್ಞಾನ, ಇದನ್ನೆಲ್ಲ ವಿಮರ್ಶೆ ಮಾಡಿ ನೋಡಿದಾಗ ನಮಗೆ ಅರ್ಥವಾಗುತ್ತದೆ ನಮ್ಮ ಋಷಿಗಳು ಎಂಥ ವಿಜ್ಞಾನಿಗಳು, ದೂರದೃಷ್ಟಿ ಉಳ್ಳವರು ಎಂದು. ಕೇವಲ ಒಂದೇ ಒಂದು ವಿದ್ಯೆಯಿಂದ ಪರಮಾರ್ಥ ಮನುಷ್ಯನಿಗೆ ಅಗತ್ಯವಾದ ಶ್ರೇಷ್ಠ ಸಂಪತ್ತು ಧರ್ಮ, ಅರ್ಥ, ಕಾಮ, ಕಾಮ ಎಂದರೆ ಬಯಕೆಗಳು, ಮತ್ತು ಮೋಕ್ಷ ಸಕಲವೂ ಲಭ್ಯ. ಇಂತಹ ಅಮೋಘವಾದ ವಿದ್ಯೆಯಿಂದ ವಂಚಿತರಾಗಿ ನಮ್ಮ ಗೋರಿಯನ್ನು ನಾವೇ ತೋಡಿಕೊಂಡು ಅನಗತ್ಯ ಘೋರ ಶಿಕ್ಷೆಯನ್ನು ನಮಗೆ ನಾವೇ ಹಾಕಿಕೊಂಡು ಸುಖದ ಭ್ರಾಂತಿಯಲ್ಲೇ ಜೀವಿಸುವ ಮೂಢ ಜನಾಂಗದವರು ನಾವಾಗಿ ಜೀವಿಸುತ್ತಿದ್ದೇವೆ. ಮನಸ್ಸು ಎಂದರೆ ಮೈಂಡ್ ಅಲ್ಲ. ಮೈಂಡ್ ಶಬ್ದಕ್ಕೂ ಮನಸ್ಸಿನ ಸ್ವಭಾವಕ್ಕೂ ಸಂಬಂಧವೇ ಇಲ್ಲ. ಆಂಗ್ಲದಲ್ಲಿ ಮನಸ್ಸಿಗೆ ಶಬ್ದವಿಲ್ಲ. ಮನಸ್ಸಿನ ಸ್ವಭಾವದ ಚಿಂತನೆಯೂ ಇಲ್ಲ. ಆದ ಕಾರಣ ಮೈಂಡ್ ಎಂದು ಹೇಳಿ ಸುಮ್ಮನಾಗುತ್ತಾರೆ. ರಹಸ್ಯಗಳನ್ನು ಒಳಗೊಂಡ ಮನಸ್ಸಿನ ಚಿಂತನೆ, ಪುರುಷಾರ್ಥ ಸಾಧನೆ, ಪಾಪ ಪುಣ್ಯ ಅವುಗಳ ಫಲಿತಾಂಶ, ಜನ್ಮಾಂತರ ರಹಸ್ಯ ಇವುಗಳನ್ನು ಒಳಗೊಂಡ ನಮ್ಮ ಪ್ರಾಚೀನ ವಿದ್ಯೆಯೇ ವಿದ್ಯೆ ಎನಿಸಿಕೊಳ್ಳುತ್ತದೆ. ವಿದ್ಯೆಯೇ ಜೀವನ, ಜೀವನವೇ ವಿದ್ಯೆ. ಇದು ಜೀವನದ ರಹಸ್ಯ. ಆದರೆ ಇಂದು ವಿದ್ಯೆ ಜೀವನವಲ್ಲ. ಅದು ಕೇವಲ ಕಾಲೇಜಿನವರೆಗೆ ಸೀಮಿತ. ಕಾಲೇಜಿನ ವಿದ್ಯಾಭ್ಯಾಸ ಮುಗಿಸಿದ ನಂತರ ಜೀವನಕ್ಕೆ ಕಾಲಿಟ್ಟ ಮೇಲೆ ಅವನ ಕಲಿತ ವಿದ್ಯೆಗೂ ಅವನ ಜೀವನದ ಮಾರ್ಗಕ್ಕೂ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ಹಣ ಗಳಿಸುವ ಸಂಬಂಧ ಬಿಟ್ಟರೆ ಮತ್ತೇನೂ ಕೇಳುವ ಹಾಗಿಲ್ಲ. ಅವನೇ ಬೇರೆ, ಅವನ ಜೀವನ ಶೈಲಿಯೇ ಬೇರೆ. ಅವನು ಯಾವ ಕಟ್ಟುಪಾಡಿಗೂ ಒಳಗಾಗುವುದಿಲ್ಲ, ಯಾರ ಹಂಗಿಗೂ ಸಿಕ್ಕುವುದಿಲ್ಲ. ಕಡೆಗೆ ಲೋಕಕ್ಕೆ ಆಧಾರವಾದ ದೈವಕ್ಕೂ ಅಂಜದ ಜೀವನ ವೈಖರಿಯಿಂದ ತಾನೇ ಬುದ್ಧಿವಂತನೆಂಬ ಭ್ರಾಂತಿಯಲ್ಲಿ ಸಿಕ್ಕಿ ನ್ಯಾಯವೋ ಅನ್ಯಾಯವೋ ಅದರ ಗೋಜಿಗೇ ಹೋಗದೆ ಹಣ ಗಳಿಸುವುದೇ ಜೀವನದ ಗುರಿ ಎಂದು ತಿಳಿದು ಭೋಗಜೀವನ ಮಾಡಿಕೊಂಡು ತನಗೂ ಲೋಕಕ್ಕೂ ಕಂಟಕನಾಗಿ ಬದುಕುತ್ತಾನೆ. ಇದಕ್ಕೆಲ್ಲ ಮೂಲ ಕಾರಣ ಮನಸ್ಸಿನ ನಿಜ ಸ್ವರೂಪವನ್ನು ತಿಳಿಯದೇ ಇರುವುದು, ಮನಸ್ಸಿನ ಮಹತ್ವವನ್ನು ಗ್ರಹಿಸದೇ ಇರುವುದು. ಮನಸ್ಸು ಶರೀರದ ಭಾಗವಲ್ಲ, ಅದು ಸೂಕ್ಷ್ಮಗತಿಯಿರುವ ಸೂಕ್ಷ್ಮ ಅಂತರ್ಶಕ್ತಿ. ನಮ್ಮ ಎಲ್ಲ ಪ್ರಾರಬ್ಧ ಫಲಗಳಿಗೂ ಮೂಲ ಮನಸ್ಸೇ. ಇದನ್ನೇ ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ, ನಿನ್ನ ಮನಸ್ಸೇ ನಿನಗೆ ಮಿತ್ರ, ನಿನ್ನ ಮನಸ್ಸೇ ನಿನಗೆ ಶತ್ರು ಎಂದು. ಏನಿದರ ಜೀವನದ ಗುಟ್ಟು ಎಂದರೆ, ಶಾಸ್ತ್ರಗಳ ಅಧ್ಯಯನದಿಂದ ಧರ್ಮ ಅಧರ್ಮಗಳ ಗುಟ್ಟು ತಿಳಿದು ಬಾಳನ್ನು ಸಾರ್ಥಕತೆಯ ಹಾದಿಯಲ್ಲಿ ನಡೆಸಿಕೊಂಡು ಹೋದರೆ ಮನಸ್ಸು ಬಂಧುವಾಗಿ ಸೌಭಾಗ್ಯಶೀಲರನ್ನಾಗಿ ಮಾಡುತ್ತದೆ. ಅದು ಬಿಟ್ಟು ಅಜ್ಞಾನದಿಂದ ಮೋಹವಶನಾಗಿ ತನ್ನ ಇಚ್ಛೆ ಬಂದಂತೆ ಸ್ವೇಚ್ಛಾಚಾರದಿಂದ ಬಾಳಿದರೆ ಅದೇ ಮನಸ್ಸು ಇವನನ್ನು ನರಕದ ಹೆಬ್ಬಾಗಿಲನ್ನು ತಟ್ಟುವಂತೆ ಮಾಡುತ್ತದೆ.
ಶಾಶ್ವತ ಸುಖ ಸಂತೋಷ ಮನುಷ್ಯನಿಗೆ ಬೇಕಾದರೆ ಭಾರತೀಯ ಬೆಳಕಿನ ವಿದ್ಯೆಗೆ ಪ್ರಾಧಾನ್ಯತೆ ಕೊಟ್ಟು ತಿಳಿಯಲು ಪ್ರಯತ್ನಿಸಬೇಕು. ಮಹಾಭಾರತ, ರಾಮಾಯಣ, ಭಾಗವತ ಇತ್ಯಾದಿ ಸಾತ್ವಿಕ ಪುರಾಣಗಳನ್ನು ಅಧ್ಯಯನ, ಪ್ರವಚನ, ಸತ್ಪುರುಷರ ಸಂಘ ಮುಂತಾದ ಮಾರ್ಗಗಳಿಂದ ತಿಳಿದು ಬಾಳನ್ನು ಸಾರ್ಥಕಗೊಳಿಸಬೇಕು. ಇದೇ ಜೀವನದ ಉದ್ದೇಶ, ಮನುಷ್ಯ ಜನ್ಮದ ಸಾಫಲ್ಯ. ಏನು ತಿಳಿದರೆ ಎಲ್ಲವನ್ನೂ ತಿಳಿದಂತೆ ಆಗುವುದೋ ಅಂತಹ ಶ್ರೇಷ್ಠ ವಿದ್ಯೆಯನ್ನು ತಿಳಿಯಬೇಕು. ಜಗತ್ತಿಗೆ ಆಧಾರ ಯಾವುದು, ಯಾವುದರಲ್ಲಿ ಜೀವನದ ಗುಟ್ಟು ಅಡಗಿದೆ ಹಾಗೂ ಮಾನವನ ಶ್ರೇಯಸ್ಸು ಅಡಗಿದೆ ಅದನ್ನು ತಿಳಿಯಬೇಕು.